ಸಿರವಾರ ತಾಲೂಕಿನ ಮರಾಠ್ ನೂತನ ಎರಡು ಶಾಲಾ ಕೊಠಡಿಗಳ ಉದ್ಘಾಟನೆ ಮತ್ತು ನಾಲ್ಕು ಕೊಠಡಿಗಳ ಭೂಮಿ ಪೂಜೆ ನೆರವೇರಿಸಿದ ಸಚಿವ ಎನ್ಎಸ್ ಬೋಸರಾಜ್. ಮಾನ್ವಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಸಿರವಾರ ತಾಲೂಕಿನ ನವಲ್ಕಲ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮರಾಠ ಗ್ರಾಮದಲ್ಲಿ ಸಣ್ಣ ನೀರಾವರಿ, ವಿಜ್ಞಾನ ಮತ್ತು ತಂತ್ರಜ್ಞಾನ ಇಲಾಖೆಯ ಮಾನ್ಯ ಸಚಿವರಾದ ಶ್ರೀ ಎನ್ಎಸ್ ಬೋಸರಾಜ್, ರಾಯಚೂರು ಲೋಕಸಭಾ ಸಂಸದರಾದ ಶ್ರೀ ಜಿ ಕುಮಾರ್ ನಾಯಕ್ ಹಾಗೂ ಮಾನ್ವಿ ಕ್ಷೇತ್ರದ ಶಾಸಕರಾದ ಶ್ರೀ ಜಿ ಹಂಪಯ್ಯ ನಾಯಕ್ ಇವರುಗಳ ಅಮೃತ ಹಸ್ತದಿಂದ 1 ಕೋಟಿ 41 ಲಕ್ಷಗಳ ಮೊತ್ತದ ವಿವಿಧ ಅಭಿವೃದ್ಧಿ ಕಾಮಗಾರಿಗಳ ಉದ್ಘಾಟನೆ ಹಾಗೂ ಭೂಮಿ ಪೂಜೆ ಭಾನುವಾರ ನೆರವೇರಿಸಿದರು. 2024-25ನೇ ಸಾಲಿನ ಸಾರ್ವಜನಿಕ ಶಿಕ್ಷಣ ಇಲಾಖೆ ಅನುಷ್ಠಾನ ಇಲಾಖೆ ಪಿಡಬ್ಲ್ಯೂಡಿ 14.50 ಲಕ್ಷ ರೂಪಾಯಿ, ಮರಾಠ ಗ್ರಾಮದ ಹೊರವಲಯದಲ್ಲಿರುವ ರಾಮೇಶ್ವರ ಗುಡ್ಡದಲ್ಲಿ ಸಮುದಾಯ ಭವನ ನಿರ್ಮಾಣದ 2024-25ನೇ ಸಾಲಿನ ಕೆಕೆಆರ್ಡಿಬಿ ಸಂಸದರ ಅನುದಾನ ಅನುಷ್ಠಾನ ಇಲಾಖೆ ಕ್ಯಾಶಟೆಕ್ 50 ಲಕ್ಷ ಸೇರಿ ಒಟ್ಟು 1 ಕೋಟಿ 41 ಲಕ್ಷಗಳ ಕಾಮಗಾರಿ ಚಾಲನೆ ನೀಡಿದರು. ಸರ್ಕಾರದಲ್ಲಿ ಅನುದಾನ ಇಲ್ಲ ಎಂದು ವಿರೋಧ ಪಕ್ಷದವರು ಹೇಳುತ್ತಾರೆ. ಅದು ಸುಳ್ಳು ಎಂಬುದಕ್ಕೆ ನಾವು ಮಾಡುತ್ತಿರುವ ಅಭಿವೃದ್ಧಿ ಕಾಮಗಾರಿಗಳೇ ಸಾಕ್ಷಿ. ಶೈಕ್ಷಣಿಕ ಅಭಿವೃದ್ಧಿಗಾಗಿ ಕಟ್ಟಡಗಳ ನಿರ್ಮಾಣ, ರಸ್ತೆ ನಿರ್ಮಾಣ, ಸಾರ್ವಜನಿಕರ ಭಕ್ತರ ಅನುಕೂಲಕ್ಕಾಗಿ ಸಮುದಾಯದ ಭವನ ನಿರ್ಮಿಸಲಾಗುತ್ತಿದೆ.
ಈ ಮನುಷ್ಯತೆ ಹೇಳ್ತೀನಿ. ನಾನು ನಾಳೆ ಮಾಡಿದ್ರೆ ಓದಿದ್ರೆ ನೋಡಿ, ಕಟ್ಟಾಗಿ ನಿನಗೆ ಸಸ್ಪೆಂಡ್ ಅಲ್ಲ, ಅಲ್ಲೇ ಕಟ್ಟಾಗಿ ಸಿಲ್ವರ್ದಲ್ಲಿ ಎಲ್ಲ ಕಲ್ಬಿಡ್ತೀನಿ, ಜೈಲಿಗೆ ಹಾಕ್ತಾರೆ. ನೀನು ಸಸ್ಪೆಂಡ್ ಇಲ್ಲ, ಎಲ್ಲ ಅದೇ ಹೇಳ್ತಾ ಬಂದಿ ನಿಮಗೆ. ಯಾರೇ ನೀನು ಆ ಚಂದ್ರಿಗೆ ಹೋಗೋದು ಹೇಳ್ತಾ ಇದ್ದಾರೆ. ಅಲ್ಲೇ ನಮ್ಮ ಯಾವ್ದು ಕಲ್ವಟ್ ರೋಡ್ ಅದನ್ನು ಹೇಳ್ತಾ ಇದಾರೆ. ಎಲ್ಲ ಬಂದ್ರು, ಜನರು ಬಂದ್ರು. ಅಂಗಡಿ ಜೈಲಿಗೆ ಹಾಕ್ತಾರೆ ನೋಡಿ, ಹೇಳ್ತಾರೆ. ಎಲ್ಲರೂ ಬಂದ್ರು ಅವರೆಲ್ಲ. ಏನ್?